ಏನ್ ಗೊತ್ತಾ, prosecution ಹೋದ್ರೆ ಶಿಕ್ಷೆ ಆಗತ್ತಾ ಆಗೋದಿಲ್ಲ ಬೇರೆ ವಿಚಾರ. ಈ ಕಿರಿಕಿರಿ, ಯಾಕಂದ್ರೆ ಮುಖ್ಯ ಹೆಂಗೂ ಮುಡಾದಿಂದ ಸ್ವಲ್ಪದಲ್ಲಿ ಬಚಾವಾಗಿದ್ದಾರೆ. ಆಮೇಲೆ ವೀಕ್ಷಕರು ನಿಮ್ಗೆ ಹೇಳ್ತೀನಿ, ಎರಡ್ ಸಾವಿರದ ಒಂಬತ್ತರಲ್ಲಿ ಇದೇ ಈ ತೋಳು ಹಿಂಗೆ ತೋಳು ತಟ್ಟುಬಿಟ್ಟು ಇದೇ ಗಣಿ ದಣಿ ವಿರುದ್ಧ ಹೋರಾಟಕ್ಕೆ ಹೋದ್ರು. ಬೆಂಗಳೂರಿನಿಂದ ಪಾದಯಾತ್ರೆ ಮಾಡಿದ್ರು, ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಪಾದಯಾತ್ರೆ, ಹದಿನೈದು ದಿನಗಳ ಪಾದಯಾತ್ರೆ. ಆ ಪಾದಯಾತ್ರೆಗೆ ನಾನು ಕೂಡ ಹೋಗಿದ್ದೆ. ಪದೇ ಪದೇ ಅವರೆಲ್ಲಾ ಕಡೆ ಹೇಳ್ತಾ ಇದ್ರು, ಒಂದು ಲಕ್ಷ ಕೋಟಿ ಲೂಟಿ, ಒಂದು ಲಕ್ಷ ಕೋಟಿ ಲೂಟಿ ಅಂತ. ನಾನು ಜನಾರ್ದನ್ ರೆಡ್ಡಿ ಕೂಡ ಹೇಳಿದೆ, ಒಂದು ಲಕ್ಷ ಕೋಟಿ ಲೂಟಿ ಅಂತ ಹೇಳ್ತಾ ಇದ್ರೆ ಎಷ್ಟು ಬಂತು ಅಂತೇಳಿ. ಅವ್ರು ಹೇಳಿದ್ರು, ನೋಡಿ ಮುನ್ನೂರು ಮುನ್ನೂರೈವತ್ತು ಕೋಟಿ ವಾಪಸ್ ತಗೊಂಡಿದ್ರೆ ಸುಮ್ಮನೆ ನನ್ನ ಮೇಲೆ ಆರೋಪ ಮಾಡ್ತಾ ಇದ್ರೆ ಅಂತ ಎಲ್ಲ ಬಂತು. ಇರ್ಲಿ, ಈಗ ಯಾವಾಗ ಹೋರಾಟಗಳಾಯ್ತು ಎಲ್ಲ ಆದ ನಂತರ ಈ ಗಣಿ ಲೈಸೆನ್ಸ್ ನವೀಕರಣಕ್ಕೆ ಒಂದು ಕೊಕ್ಕೆ ಬಿದ್ದಿತ್ತು. ನವೀಕರಣ ಮಾಡೋಂಗಿಲ್ಲ, ಹರಾಜು ಹಾಕ್ಬೇಕು ಅಂತ ಹೇಳಿ. ಯಾರೆಲ್ಲ ಹಗರಣಗಳ ಹೆಸರಿತ್ತು ಕೆಲವು ಗಣಿ ಕಂಪನಿಗಳು, ಅವ್ರಿಗೂ ಕೂಡ ನವೀಕರಣಕ್ಕೆ ಅವಕಾಶ ಕೊಟ್ಟಿದ್ದಾರೆ ಅಂತ ಆರೋಪ. ಏನಿದು, ಸಿಎಂ ಸಿದ್ದರಾಮಯ್ಯ ಮತ್ತೊಂದು ಸಂಕಷ್ಟ ಶುರುವಾಯ್ತಾ ಮೂಡಾ ನಂತರ? ಎಲ್ಲ ಆರಾಮು, ಐದು ವರ್ಷ ಇನ್ನೊಮ್ಮೆ ಏನು ಡಿ ಕೆ ಶಿವಕುಮಾರ್ ಕಿರಿಕಿರಿ ಇರೋದಿಲ್ಲ ಎಲ್ಲ ಇತ್ತು ಅವ್ರಿಗೆ. ಈಗ ಇದು ಬಂದಾಗ ಏನಾಗುತ್ತೆ, ಶಿಕ್ಷೆಗಿಂತ ಹೆಚ್ಚಾಗಿ ತಲೆನೋವು ಶುರು ಆಗುತ್ತಲ್ಲ. ಸಿಎಂ ವಿರುದ್ಧ prosecution ಅನುಮತಿಗೆ ಅರ್ಜಿ, ರಾಮಮೂರ್ತಿ ಅನ್ನೋರು, ರಾಜ್ಯಪಾಲರು ಮಾತಾಡಿದ್ದಾರೆ, ರಾಜ್ಯಪಾಲರು ಒಪ್ಪಿದ್ದಾರೆ, ಸಿದ್ದರಾಮಯ್ಯಗೆ ಸಂಕಷ್ಟ ಫಿಕ್ಸು. ಗಣಿ ಗುತ್ತಿಗೆ ನವೀಕರಣದಲ್ಲಿ ಐನೂರು ಕೋಟಿ ರೂಪಾಯಿ ಕಿಕ್ ಬ್ಯಾಕ್. ಕಿಕ್ ಬ್ಯಾಕ್ ಅಂತಂದ್ರೆ ನಾನು ನಿನಗೆ ಹೆಲ್ಪ್ ಮಾಡ್ತೀನಿ, ನೀನು ಅದಕ್ಕೆ ಲಾಭ ಕೊಡು, ಲಂಚ ಕೊಡು ಅಂತ ಅಷ್ಟೇ ಕಿಕ್ ಬ್ಯಾಕ್ ಅಂತಂದ್ರೆ. ಏನ್ ತಲೆ ಕೆಡಿಸ್ಕೋಬೇಡಿ. ಎರಡ್ ಸಾವಿರದ ಹದಿನೈದರಲ್ಲಿ ಎಂಟು ಗಣಿ ಗುತ್ತಿಗೆ ನವೀಕರಣ ಮಾಡಿದ್ರಂತೆ ಸಿದ್ದರಾಮಯ್ಯ, ಹೌದಲ್ಲ ಅಂತ ಗೊತ್ತಾಗಬೇಕೀಗ. ಎರಡ್ ಸಾವಿರದ ಹದಿನೈದರಲ್ಲಿ ಗಣಿ ಗುತ್ತಿಗೆ ನವೀಕರಣ ಮಾಡಬಾರದಿತ್ತು, ಆ ಕಾನೂನು ಇರಲಿಲ್ಲ ಆಗ, ನವೀಕರಣದ ಇರಲಿಲ್ಲ, ತುಂಬಾ ಲೂಟಿ ಹೊಡೆದ್ರು ಅಂತೇಳಿ. ನವೀಕರಣ ಬದಲು ಗಣಿಗಳ ಹರಾಜಿಗೆ ಅವಕಾಶ ಇತ್ತು ಆಗ. ಆದ್ರೆ ಇವರು ನವೀಕರಣ ಮಾಡಿಕೊಟ್ರಂತೆ, ನವೀಕರಣ ಮಾಡಿಕೊಟ್ಟಿದ್ದಕ್ಕೆ ಐನೂರು ಕೋಟಿ ಕಿಕ್ ಬ್ಯಾಕ್ ಅಂತ ಹೇಳಿ ಒಂದು ಆರೋಪ. ಕೆಲ ಕಂಪನಿಗಳು ಗಣಿ ಹಗರಣದಲ್ಲಿ ತನಿಖೆ ಎದುರಿಸ್ತಾ ಇದ್ದು, ಗಣಿ ಹಗರಣ ಇದೇ ಸಿದ್ದರಾಮಯ್ಯನವರ ಮುಖ್ಯಸ್ಥರಾಗಿ ಹೋರಾಟ ಮಾಡಿದ್ದು. ಆಮೇಲೆ ಅದೇ ಜನಾರ್ದನ್ ರೆಡ್ಡಿ ಬಳಿಗೆ ರಾಜ್ಯ ರಾಜ್ಯಸಭಾ ಚುನಾವಣೆ ಸಂದರ್ಭದಲ್ಲಿ ಇವರು ಹೋಗಿ ಕೈ ಮುಗಿದು ಓಟೆಲ್ಲ ಕೇಳಿದ್ರು. ಎಂತೆಂತ ಪರಿಸ್ಥಿತಿ ಅಲ್ವಾ ರಾಜಕಾರಣಿಗಳದ್ದು, ಬಹಳ ಕಷ್ಟ. ನಮ್ದು ಬೆಸ್ಟ್ ನೋಡ್ರಿ, ಯಾರಿಗೂ ಡೊಗ್ಗು ಸಲ ಮಾಡೋಂಗಿಲ್ಲ. ಅದೇ ಕಾರಣಕ್ಕೆ ಹಲವು ವರ್ಷದಿಂದ ನವೀಕರಣ ಆಗಿರ್ಲಿಲ್ಲ ಅಂತೆ ಆ ಟೈಮಲ್ಲಿ. ಆದ್ರೆ ಸಿದ್ದರಾಮಯ್ಯ ಫಟಾಫಟ್ ಅಂತ ಕೆಲಸ ಮಾಡಿದ್ರಂತೆ. ಯಾಕಂದ್ರೆ ಗಣಿ ಹಗರಣದಲ್ಲಿ ಹೆಸರಿದ್ದ ಕಾರಣಕ್ಕಾಗಿ ಕೆಲವು ಕಂಪನಿಗಳ ನವೀಕರಣ ಆಗಿರ್ಲಿಲ್ಲ, ಅದು ಹರಾಜು ಹಾಕಬೇಕಾಗಿತ್ತು. ಬಟ್ ಎರಡ್ ಸಾವಿರದ ಹದಿನೈದರಲ್ಲಿ ಇವರು ಮಾಡಿಕೊಟ್ರು ಅಂತ ಹೇಳಿ ಆರೋಪ ಇದೆ. ಈ ಆರೋಪ ರಾಜ್ಯಪಾಲರ ಬಳಿ ಹೋಗಿದೆ, ಅವರು ಮಾತಾಡಿದ್ದಾರೆ, ಆಮೇಲೆ ಕಾನೂನು ವ್ಯಾಪ್ತಿಗೆ ಕಳಿಸಿದ್ದಾರೆ. ಅಲ್ಲೇ ಕಾನೂನು ಪಂಡಿತರೇ ಎಲ್ಲ ಕೊಡ್ಬೋದು ಸರ್ ಅಂತಂದ್ರೆ ಕೊಟ್ಟು ಬಿಟ್ರೆ ಸಿದ್ದರಾಮಯ್ಯನವರಿಗೆ ಸಂಕಷ್ಟ ಅಂತೂ ಕಾದಿದೆ. ಶಿಕ್ಷೆ ಶಿಕ್ಷೆ ಆಮೇಲೆ ವಿಚಾರ, ಸಂಕಷ್ಟ ಅಂತಂದ್ರೆ ಬಹಳ ಕಿರಿಕಿರಿ ಅದು ಆಸ್ ಎ ಮುಖ್ಯಮಂತ್ರಿಯಾಗಿ. ಮುಂದಕ್ಕೆ ಬನ್ನಿ. ಏನ್ ಗೊತ್ತಾ, prosecution ಹೋದ್ರೆ ಶಿಕ್ಷೆ ಆಗತ್ತಾ ಆಗೋದಿಲ್ಲ ಬೇರೆ ವಿಚಾರ. ಈ ಕಿರಿಕಿರಿ, ಯಾಕಂದ್ರೆ ಮುಖ್ಯ ಹೆಂಗೂ ಮುಡಾದಿಂದ ಸ್ವಲ್ಪದಲ್ಲಿ ಬಚಾವಾಗಿದ್ದಾರೆ. ಆಮೇಲೆ ವೀಕ್ಷಕರು ನಿಮ್ಗೆ ಹೇಳ್ತೀನಿ, ಎರಡ್ ಸಾವಿರದ ಒಂಬತ್ತರಲ್ಲಿ ಇದೇ ಈ ತೋಳು ಹಿಂಗೆ ತೋಳು ತಟ್ಟುಬಿಟ್ಟು ಇದೇ ಗಣಿ ದಣಿ ವಿರುದ್ಧ ಹೋರಾಟಕ್ಕೆ ಹೋದ್ರು. ಬೆಂಗಳೂರಿನಿಂದ ಪಾದಯಾತ್ರೆ ಮಾಡಿದ್ರು, ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಪಾದಯಾತ್ರೆ, ಹದಿನೈದು ದಿನಗಳ ಪಾದಯಾತ್ರೆ. ಆ ಪಾದಯಾತ್ರೆಗೆ ನಾನು ಕೂಡ ಹೋಗಿದ್ದೆ. ಪದೇ ಪದೇ ಅವರೆಲ್ಲಾ ಕಡೆ ಹೇಳ್ತಾ ಇದ್ರು, ಒಂದು ಲಕ್ಷ ಕೋಟಿ ಲೂಟಿ, ಒಂದು ಲಕ್ಷ ಕೋಟಿ ಲೂಟಿ ಅಂತ. ನಾನು ಜನಾರ್ದನ್ ರೆಡ್ಡಿ ಕೂಡ ಹೇಳಿದೆ, ಒಂದು ಲಕ್ಷ ಕೋಟಿ ಲೂಟಿ ಅಂತ ಹೇಳ್ತಾ ಇದ್ರೆ ಎಷ್ಟು ಬಂತು ಅಂತೇಳಿ. ಅವ್ರು ಹೇಳಿದ್ರು, ನೋಡಿ ಮುನ್ನೂರು ಮುನ್ನೂರೈವತ್ತು ಕೋಟಿ ವಾಪಸ್ ತಗೊಂಡಿದ್ರೆ ಸುಮ್ಮನೆ ನನ್ನ ಮೇಲೆ ಆರೋಪ ಮಾಡ್ತಾ ಇದ್ರೆ ಅಂತ ಎಲ್ಲ ಬಂತು. ಇರ್ಲಿ, ಈಗ ಯಾವಾಗ ಹೋರಾಟಗಳಾಯ್ತು ಎಲ್ಲ ಆದ ನಂತರ ಈ ಗಣಿ ಲೈಸೆನ್ಸ್ ನವೀಕರಣಕ್ಕೆ ಒಂದು ಕೊಕ್ಕೆ ಬಿದ್ದಿತ್ತು. ನವೀಕರಣ ಮಾಡೋಂಗಿಲ್ಲ, ಹರಾಜು ಹಾಕ್ಬೇಕು ಅಂತ ಹೇಳಿ ಯಾರೆಲ್ಲ ಹಗರಣಗಳ ಹೆಸರಿತ್ತು ಕೆಲವು ಗಣಿ ಕಂಪನಿಗಳು, ಅವ್ರಿಗೂ ಕೂಡ ನವೀಕರಣಕ್ಕೆ ಅವಕಾಶ ಕೊಟ್ಟಿದ್ದಾರೆ ಅಂತ ಆರೋಪ. ಏನಿದು? ಸಿಎಂ ಸಿದ್ದರಾಮಯ್ಯ ಮತ್ತೊಂದು ಸಂಕಷ್ಟ ಶುರುವಾಯ್ತಾ ಮುಡಾ ನಂತರ? ಎಲ್ಲ ಆರಾಮು, ಐದು ವರ್ಷ ಇನ್ನೊಮ್ಮೆ ಏನು ಡಿ ಕೆ ಶಿವಕುಮಾರ್ ಕಿರಿಕಿರಿ ಇರೋದಿಲ್ಲ ಎಲ್ಲ ಇತ್ತು ಅವ್ರಿಗೆ. ಈಗ ಇದು ಬಂದಾಗ ಏನಾಗುತ್ತೆ, ಶಿಕ್ಷೆಗಿಂತ ಹೆಚ್ಚಾಗಿ ತಲೆನೋವು ಶುರು ಆಗುತ್ತಲ್ಲ. ಸಿಎಂ ವಿರುದ್ಧ prosecution ಅನುಮತಿಗೆ ಅರ್ಜಿ, ರಾಮಮೂರ್ತಿ ಅನ್ನೋರು ರಾಜ್ಯಪಾಲರು ಮಾತಾಡಿದ್ದಾರೆ, ರಾಜ್ಯಪಾಲರು ಒಪ್ಪಿದ್ದಾರೆ, ಸಿದ್ದರಾಮಯ್ಯಗೆ ಸಂಕಷ್ಟ ಫಿಕ್ಸು. ಗಣಿ ಗುತ್ತಿಗೆ ನವೀಕರಣದಲ್ಲಿ ಐನೂರು ಕೋಟಿ ರೂಪಾಯಿ ಕಿಕ್ ಬ್ಯಾಕ್. ಕಿಕ್ ಬ್ಯಾಕ್ ಅಂತಂದ್ರೆ ನಾನು ನಿನಗೆ ಹೆಲ್ಪ್ ಮಾಡ್ತೀನಿ, ನೀನು ಅದಕ್ಕೆ ಲಾಭ ಕೊಡು, ಲಂಚ ಕೊಡು ಅಂತ ಅಷ್ಟೇ ಕಿಕ್ ಬ್ಯಾಕ್ ಅಂತಂದ್ರೆ. ಏನ್ ತಲೆ ಕೆಡಿಸ್ಕೋಬೇಡಿ. ಎರಡ್ ಸಾವಿರದ ಹದಿನೈದರಲ್ಲಿ ಎಂಟು ಗಣಿ ಗುತ್ತಿಗೆ ನವೀಕರಣ ಮಾಡಿದ್ರಂತೆ ಸಿದ್ದರಾಮಯ್ಯ, ಹೌದಲ್ಲ ಅಂತ ಗೊತ್ತಾಗಬೇಕೀಗ. ಎರಡ್ ಸಾವಿರದ ಹದಿನೈದರಲ್ಲಿ ಗಣಿ ಗುತ್ತಿಗೆ ನವೀಕರಣ ಮಾಡಬಾರದಿತ್ತು, ಆ ಕಾನೂನು ಇರಲಿಲ್ಲ ಆಗ, ನವೀಕರಣದ ಇರಲಿಲ್ಲ, ತುಂಬಾ ಲೂಟಿ ಹೊಡೆದ್ರು ಅಂತ ಹೇಳಿ. ನವೀಕರಣ ಬದಲು ಗಣಿಗಳ ಹರಾಜಿಗೆ ಅವಕಾಶ ಇತ್ತು ಆಗ. ಆದ್ರೆ ಇವರು ನವೀಕರಣ ಮಾಡಿಕೊಟ್ರಂತೆ, ನವೀಕರಣ ಮಾಡಿಕೊಟ್ಟಿದ್ದಕ್ಕೆ ಐನೂರು ಕೋಟಿ ಕಿಕ್ ಬ್ಯಾಕ್ ಅಂತ ಹೇಳಿ ಒಂದು ಆರೋಪ. ಕೆಲ ಕಂಪನಿಗಳು ಗಣಿ ಹಗರಣದಲ್ಲಿ ತನಿಖೆ ಎದುರಿಸ್ತಾ ಇದ್ದು, ಗಣಿ ಹಗರಣ ಇದೇ ಸಿದ್ದರಾಮಯ್ಯನವರ ಮುಖ್ಯಸ್ಥರಾಗಿ ಹೋರಾಟ ಮಾಡಿದ್ದು. ಆಮೇಲೆ ಅದೇ ಜನಾರ್ದನ್ ರೆಡ್ಡಿ ಬಳಿಗೆ ರಾಜ್ಯ ರಾಜ್ಯಸಭಾ ಚುನಾವಣೆ ಸಂದರ್ಭದಲ್ಲಿ ಇವರೋಗಿ ಕೈ ಮುಗಿದು ಓಟೆಲ್ಲ ಕೇಳಿದ್ರು. ಎಂತೆಂತ ಪರಿಸ್ಥಿತಿ ಅಲ್ವಾ ರಾಜಕಾರಣಿಗಳದ್ದು, ಬಹಳ ಕಷ್ಟ. ನಮ್ದು ಬೆಸ್ಟ್ ನೋಡ್ರಿ, ಯಾರಿಗೂ ಡೊಗ್ಗು ಸಲ ಮಾಡೋಂಗಿಲ್ಲ. ಅದೇ ಕಾರಣಕ್ಕೆ ಹಲವು ವರ್ಷದಿಂದ ನವೀಕರಣ ಆಗಿರ್ಲಿಲ್ಲ ಅಂತೆ ಆ ಟೈಮಲ್ಲಿ. ಆದ್ರೆ ಸಿದ್ದರಾಮಯ್ಯ ಫಟಾಫಟ್ ಅಂತ ಕೆಲಸ ಮಾಡಿದ್ರಂತೆ. ಯಾಕಂದ್ರೆ ಗಣಿ ಹಗರಣದಲ್ಲಿ ಹೆಸರಿದ್ದ ಕಾರಣಕ್ಕಾಗಿ ಕೆಲವು ಕಂಪನಿಗಳ ನವೀಕರಣ ಆಗಿರ್ಲಿಲ್ಲ, ಅದು ಹರಾಜು ಹಾಕಬೇಕಾಗಿತ್ತು. ಬಟ್ ಎರಡ್ ಸಾವಿರದ ಹದಿನೈದರಲ್ಲಿ ಇವರು ಮಾಡಿಕೊಟ್ರು ಅಂತ ಹೇಳಿ ಆರೋಪ ಇದೆ. ಈ ಆರೋಪ ರಾಜ್ಯಪಾಲರ ಬಳಿ ಹೋಗಿದೆ, ಅವರು ಮಾತಾಡಿದ್ದಾರೆ, ಆಮೇಲೆ ಕಾನೂನು ವ್ಯಾಪ್ತಿಗೆ ಕಳಿಸಿದ್ದಾರೆ. ಅಲ್ಲೇ ಕಾನೂನು ಪಂಡಿತರೇ ಎಲ್ಲ ಕೊಡ್ಬೋದು ಸರ್ ಅಂತಂದ್ರೆ ಕೊಟ್ಟು ಬಿಟ್ರೆ ಸಿದ್ದರಾಮಯ್ಯನವರಿಗೆ ಸಂಕಷ್ಟ ಅಂತೂ ಕಾದಿದೆ. ಶಿಕ್ಷೆ ಶಿಕ್ಷೆ ಆಮೇಲೆ ವಿಚಾರ, ಸಂಕಷ್ಟ ಅಂತಂದ್ರೆ ಬಹಳ ಕಿರಿಕಿರಿ ಅದು ಆಸ್ ಎ ಮುಖ್ಯಮಂತ್ರಿಯಾಗಿ. ಮುಂದಕ್ಕೆ ಬನ್ನಿ. ಏನ್ ಗೊತ್ತಾ, prosecution ಗೆ ಹೋದ್ರೆ ಶಿಕ್ಷೆ ಆಗತ್ತಾ ಆಗೋದಿಲ್ಲ ಬೇರೆ ವಿಚಾರ, ಈ ಕಿರಿಕಿರಿ. ಯಾಕಂದ್ರೆ ಮುಖ್ಯ ಹೆಂಗೂ ಮುಡಾದಿಂದ ಸ್ವಲ್ಪದಲ್ಲಿ ಬಚಾವಾಗಿದ್ದಾರೆ. ಆಮೇಲೆ ವೀಕ್ಷಕರು ನಿಮ್ಗೆ ಹೇಳ್ತೀನಿ, ಎರಡ್ ಸಾವಿರದ ಒಂಬತ್ತರಲ್ಲಿ ಇದೇ ಈ ತೋಳು ಹಿಂಗೆ ತೋಳು ತಟ್ಟುಬಿಟ್ಟು ಇದೇ ಗಣಿ ದಣಿ ವಿರುದ್ಧ ಹೋರಾಟಕ್ಕೆ ಹೋದ್ರು. ಬೆಂಗಳೂರಿನಿಂದ ಪಾದಯಾತ್ರೆ ಮಾಡಿದ್ರು, ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಪಾದಯಾತ್ರೆ, ಹದಿನೈದು ದಿನಗಳ ಪಾದಯಾತ್ರೆ. ಆ ಪಾದಯಾತ್ರೆಗೆ ನಾನು ಕೂಡ ಹೋಗಿದ್ದೆ. ಪದೇ ಪದೇ ಅವರೆಲ್ಲಾ ಕಡೆ ಹೇಳ್ತಾ ಇದ್ರು, ಒಂದು ಲಕ್ಷ ಕೋಟಿ ಲೂಟಿ, ಒಂದು ಲಕ್ಷ ಕೋಟಿ ಲೂಟಿ ಅಂತ. ನಾನು ಜನಾರ್ದನ್ ರೆಡ್ಡಿ ಕೂಡ ಹೇಳಿದೆ, ಒಂದು ಲಕ್ಷ ಕೋಟಿ ಲೂಟಿ ಅಂತ ಹೇಳ್ತಾ ಇದ್ರೆ ಎಷ್ಟು ಬಂತು ಅಂತೇಳಿ. ಅವ್ರು ಹೇಳಿದ್ರು, ನೋಡಿ ಮುನ್ನೂರು ಮುನ್ನೂರೈವತ್ತು ಕೋಟಿ ವಾಪಸ್ ತಗೊಂಡಿದ್ರೆ ಸುಮ್ಮನೆ ನನ್ನ ಮೇಲೆ ಆರೋಪ ಮಾಡ್ತಾ ಇದ್ರೆ ಅಂತ ಎಲ್ಲ ಬಂತು. ಇರ್ಲಿ. ಈಗ ಯಾವಾಗ ಹೋರಾಟಗಳಾಯ್ತು ಎಲ್ಲ ಆದ ನಂತರ ಈ ಗಣಿ ಲೈಸೆನ್ಸ್ ನವೀಕರಣಕ್ಕೆ ಒಂದು ಕೊಕ್ಕೆ ಬಿದ್ದಿತ್ತು. ನವೀಕರಣ ಮಾಡೋಂಗಿಲ್ಲ, ಹರಾಜು ಹಾಕ್ಬೇಕು ಅಂತ ಹೇಳಿ. ಯಾರೆಲ್ಲ ಹಗರಣಗಳ ಹೆಸರಿತ್ತು ಕೆಲವು ಗಣಿ ಕಂಪನಿಗಳು, ಅವ್ರಿಗೂ ಕೂಡ ನವೀಕರಣಕ್ಕೆ ಅವಕಾಶ ಕೊಟ್ಟಿದ್ದಾರೆ ಅಂತ ಆರೋಪ. ಏನಿದು? ಸಿಎಂ ಸಿದ್ದರಾಮಯ್ಯ ಮತ್ತೊಂದು ಸಂಕಷ್ಟ ಶುರುವಾಯ್ತಾ ಮುಡಾ ನಂತರ? ಎಲ್ಲ ಆರಾಮು, ಐದು ವರ್ಷ ಇನ್ನೊಮ್ಮೆ ಏನು ಡಿ ಕೆ ಶಿವಕುಮಾರ್ ಕಿರಿಕಿರಿ ಇರೋದಿಲ್ಲ ಎಲ್ಲ ಇತ್ತು ಅವ್ರಿಗೆ. ಈಗ ಇದು ಬಂದಾಗ ಏನಾಗುತ್ತೆ, ಶಿಕ್ಷೆಗಿಂತ ಹೆಚ್ಚಾಗಿ ತಲೆನೋವು ಶುರು ಆಗುತ್ತಲ್ಲ. ಸಿಎಂ ವಿರುದ್ಧ prosecution ಅನುಮತಿಗೆ ಅರ್ಜಿ. ರಾಮಮೂರ್ತಿ ಅನ್ನೋರು ರಾಜ್ಯಪಾಲರು ಮಾತಾಡಿದ್ದಾರೆ, ರಾಜ್ಯಪಾಲರು ಒಪ್ಪಿದ್ದಾರೆ, ಸಿದ್ದರಾಮಯ್ಯಗೆ ಸಂಕಷ್ಟ ಫಿಕ್ಸು. ಗಣಿ ಗುತ್ತಿಗೆ ನವೀಕರಣದಲ್ಲಿ ಐನೂರು ಕೋಟಿ ರೂಪಾಯಿ ಕಿಕ್ ಬ್ಯಾಕ್. ಕಿಕ್ ಬ್ಯಾಕ್ ಅಂತಂದ್ರೆ ನಾನು ನಿನಗೆ ಹೆಲ್ಪ್ ಮಾಡ್ತೀನಿ, ನೀನು ಅದಕ್ಕೆ ಲಾಭ ಕೊಡು, ಲಂಚ ಕೊಡು ಅಂತ ಅಷ್ಟೇ ಕಿಕ್ ಬ್ಯಾಕ್ ಅಂತಂದ್ರೆ. ಏನ್ ತಲೆ ಕೆಡಿಸ್ಕೋಬೇಡಿ. ಎರಡ್ ಸಾವಿರದ ಹದಿನೈದರಲ್ಲಿ ಎಂಟು ಗಣಿ ಗುತ್ತಿಗೆ ನವೀಕರಣ ಮಾಡಿದ್ರಂತೆ ಸಿದ್ದರಾಮಯ್ಯ. ಹೌದಲ್ಲ ಅಂತ ಗೊತ್ತಾಗಬೇಕೀಗ. ಎರಡ್ ಸಾವಿರದ ಹದಿನೈದರಲ್ಲಿ ಗಣಿ ಗುತ್ತಿಗೆ ನವೀಕರಣ ಮಾಡಬಾರದಿತ್ತು, ಆ ಕಾನೂನು ಇರಲಿಲ್ಲ, ಆಗ ನವೀಕರಣದ ಇರಲಿಲ್ಲ, ತುಂಬಾ ಲೂಟಿ ಹೊಡೆದ್ರು ಅಂತೇಳಿ. ನವೀಕರಣ ಬದಲು ಗಣಿಗಳ ಹರಾಜಿಗೆ ಅವಕಾಶ ಇತ್ತು ಆಗ. ಆದ್ರೆ ಇವರು ನವೀಕರಣ ಮಾಡಿಕೊಟ್ರಂತೆ, ನವೀಕರಣ ಮಾಡಿಕೊಟ್ಟಿದ್ದಕ್ಕೆ ಐನೂರು ಕೋಟಿ ಕಿಕ್ ಬ್ಯಾಕ್ ಅಂತ ಹೇಳಿ ಒಂದು ಆರೋಪ. ಕೆಲ ಕಂಪನಿಗಳು ಗಣಿ ಹಗರಣದಲ್ಲಿ ತನಿಖೆ ಎದುರಿಸ್ತಾ ಇದ್ದು, ಗಣಿ ಹಗರಣ ಇದೇ ಸಿದ್ದರಾಮಯ್ಯನವರ ಮುಖ್ಯಸ್ಥರಾಗಿ ಹೋರಾಟ ಮಾಡಿದ್ದು. ಆಮೇಲೆ ಅದೇ ಜನಾರ್ದನ್ ರೆಡ್ಡಿ ಬಳಿಗೆ ರಾಜ್ಯ ರಾಜ್ಯಸಭಾ ಚುನಾವಣೆ ಸಂದರ್ಭದಲ್ಲಿ ಇವರು ಹೋಗಿ ಕೈ ಮುಗಿದು ಓಟೆಲ್ಲ ಕೇಳಿದ್ರು. ಎಂತೆಂತ ಪರಿಸ್ಥಿತಿ ಅಲ್ವಾ ರಾಜಕಾರಣಿಗಳದ್ದು, ಬಹಳ ಕಷ್ಟ. ನಮ್ದು ಬೆಸ್ಟ್ ನೋಡ್ರಿ, ಯಾರಿಗೂ ಡೊಗ್ಗು ಸಲ ಮಾಡೋಂಗಿಲ್ಲ. ಅದೇ ಕಾರಣಕ್ಕೆ ಹಲವು ವರ್ಷದಿಂದ ನವೀಕರಣ ಆಗಿರ್ಲಿಲ್ಲ ಅಂತೆ ಆ ಟೈಮಲ್ಲಿ. ಆದ್ರೆ ಸಿದ್ದರಾಮಯ್ಯ ಫಟಾಫಟ್ ಅಂತ ಕೆಲಸ ಮಾಡಿದ್ರಂತೆ. ಯಾಕಂದ್ರೆ ಗಣಿ ಹಗರಣದಲ್ಲಿ ಹೆಸರಿದ್ದ ಕಾರಣಕ್ಕಾಗಿ ಕೆಲವು ಕಂಪನಿಗಳ ನವೀಕರಣ ಆಗಿರ್ಲಿಲ್ಲ, ಅದು ಹರಾಜು ಹಾಕಬೇಕಾಗಿತ್ತು. ಬಟ್ ಎರಡ್ ಸಾವಿರದ ಹದಿನೈದರಲ್ಲಿ ಇವರು ಮಾಡಿಕೊಟ್ರು ಅಂತ ಹೇಳಿ ಆರೋಪ ಇದೆ. ಈ ಆರೋಪ ರಾಜ್ಯಪಾಲರ ಬಳಿ ಹೋಗಿದೆ, ಅವರು ಮಾತಾಡಿದ್ದಾರೆ, ಆಮೇಲೆ ಕಾನೂನು ವ್ಯಾಪ್ತಿಗೆ ಕಳಿಸಿದ್ದಾರೆ. ಅಲ್ಲೇ ಕಾನೂನು ಪಂಡಿತರೇ ಎಲ್ಲ ಕೊಡ್ಬೋದು ಸರ್ ಅಂತಂದ್ರೆ ಕೊಟ್ಟುಬಿಟ್ರೆ ಸಿದ್ದರಾಮಯ್ಯನವರಿಗೆ ಸಂಕಷ್ಟ ಅಂತೂ ಕಾದಿದೆ. ಶಿಕ್ಷೆ ಶಿಕ್ಷೆ ಆಮೇಲೆ ವಿಚಾರ, ಸಂಕಷ್ಟ ಅಂತಂದ್ರೆ ಬಹಳ ಕಿರಿಕಿರಿ ಅದು ಆಸ್ ಎ ಮುಖ್ಯಮಂತ್ರಿಯಾಗಿ. ಮುಂದಕ್ಕೆ ಬನ್ನಿ. ಏನು ಗೊತ್ತಾ, prosecution ಗೆ ಹೋದ್ರೆ ಶಿಕ್ಷೆ ಆಗತ್ತಾ ಆಗೋದಿಲ್ಲ ಬೇರೆ ವಿಚಾರ, ಈ ಕಿರಿಕಿರಿ. ಯಾಕಂದ್ರೆ ಮುಖ್ಯ ಹೆಂಗೂ ಮುಡಾದಿಂದ ಸ್ವಲ್ಪದಲ್ಲಿ ಬಚಾವಾಗಿದ್ದಾರೆ. ಆಮೇಲೆ ವೀಕ್ಷಕರು ನಿಮ್ಗೆ ಹೇಳ್ತೀನಿ, ಎರಡ್ ಸಾವಿರದ ಒಂಬತ್ತರಲ್ಲಿ ಇದೇ ಈ ತೋಳು ಹಿಂಗೆ ತೋಳು ತಟ್ಟುಬಿಟ್ಟು ಇದೇ ಗಣಿ ದಣಿ ವಿರುದ್ಧ ಹೋರಾಟಕ್ಕೆ ಹೋದ್ರು. ಬೆಂಗಳೂರಿನಿಂದ ಪಾದಯಾತ್ರೆ ಮಾಡಿದ್ರು, ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಪಾದಯಾತ್ರೆ, ಹದಿನೈದು ದಿನಗಳ ಪಾದಯಾತ್ರೆ. ಆ ಪಾದಯಾತ್ರೆಗೆ ನಾನು ಕೂಡ ಹೋಗಿದ್ದೆ. ಪದೇ ಪದೇ ಅವರೆಲ್ಲಾ ಕಡೆ ಹೇಳ್ತಾ ಇದ್ರು, ಒಂದು ಲಕ್ಷ ಕೋಟಿ ಲೂಟಿ, ಒಂದು ಲಕ್ಷ ಕೋಟಿ ಲೂಟಿ ಅಂತ. ನಾನು ಜನಾರ್ದನ್ ರೆಡ್ಡಿ ಕೂಡ ಹೇಳಿದೆ, ಒಂದು ಲಕ್ಷ ಕೋಟಿ ಲೂಟಿ ಅಂತ ಹೇಳ್ತಾ ಇದ್ರೆ ಎಷ್ಟು ಬಂತು ಅಂತೇಳಿ. ಅವ್ರು ಹೇಳಿದ್ರು, ನೋಡಿ ಮುನ್ನೂರು ಮುನ್ನೂರೈವತ್ತು ಕೋಟಿ ವಾಪಸ್ ತಗೊಂಡಿದ್ರೆ ಸುಮ್ಮನೆ ನನ್ನ ಮೇಲೆ ಆರೋಪ ಮಾಡ್ತಾ ಇದ್ರೆ ಅಂತ ಎಲ್ಲ ಬಂತು. ಇರ್ಲಿ, ಈಗ ಯಾವಾಗ ಹೋರಾಟಗಳಾಯ್ತು ಎಲ್ಲ ಆದ ನಂತರ ಈ ಗಣಿ ಲೈಸೆನ್ಸ್ ನವೀಕರಣಕ್ಕೆ ಒಂದು ಕೊಕ್ಕೆ ಬಿದ್ದಿತ್ತು. ನವೀಕರಣ ಮಾಡಂಗಿಲ್ಲ, ಹರಾಜು ಹಾಕ್ಬೇಕು ಅಂತ ಹೇಳಿ. ಯಾರೆಲ್ಲ ಹಗರಣಗಳ ಹೆಸರಿತ್ತು ಕೆಲವು ಗಣಿ ಕಂಪನಿಗಳು, ಅವ್ರಿಗೂ ಕೂಡ ನವೀಕರಣಕ್ಕೆ ಅವಕಾಶ ಕೊಟ್ಟಿದ್ದಾರೆ ಅಂತ ಆರೋಪ. ಏನಿದು, ಸಿಎಂ ಸಿದ್ದರಾಮಯ್ಯ ಮತ್ತೊಂದು ಸಂಕಷ್ಟ ಶುರುವಾಯ್ತಾ ಮೂಡಾ ನಂತರ? ಎಲ್ಲ ಆರಾಮು, ಐದು ವರ್ಷ ಇನ್ನೊಮ್ಮೆ ಏನು ಡಿ ಕೆ ಶಿವಕುಮಾರ್ ಕಿರಿಕಿರಿ ಇರೋದಿಲ್ಲ ಎಲ್ಲ ಇತ್ತು ಅವ್ರಿಗೆ. ಈಗ ಇದು ಬಂದಾಗ ಏನಾಗುತ್ತೆ, ಶಿಕ್ಷೆಗಿಂತ ಹೆಚ್ಚಾಗಿ ತಲೆನೋವು ಶುರು ಆಗುತ್ತಲ್ಲ. ಸಿಎಂ ವಿರುದ್ಧ prosecution ಅನುಮತಿಗೆ ಅರ್ಜಿ. ರಾಮಮೂರ್ತಿ ಅನ್ನೋರು ರಾಜ್ಯಪಾಲರು ಮಾತಾಡಿದ್ದಾರೆ, ರಾಜ್ಯಪಾಲರು ಒಪ್ಪಿದ್ದಾರೆ, ಸಿದ್ದರಾಮಯ್ಯಗೆ ಸಂಕಷ್ಟ ಫಿಕ್ಸು. ಗಣಿ ಗುತ್ತಿಗೆ ನವೀಕರಣದಲ್ಲಿ ಐನೂರು ಕೋಟಿ ರೂಪಾಯಿ ಕಿಕ್ ಬ್ಯಾಕ್. ಕಿಕ್ ಬ್ಯಾಕ್ ಅಂತಂದ್ರೆ ನಾನು ನಿನಗೆ ಹೆಲ್ಪ್ ಮಾಡ್ತೀನಿ, ನೀನು ಅದಕ್ಕೆ ಲಾಭ ಕೊಡು, ಲಂಚ ಕೊಡು ಅಂತ ಅಷ್ಟೇ ಕಿಕ್ ಬ್ಯಾಕ್ ಅಂತಂದ್ರೆ. ಏನ್ ತಲೆ ಕೆಡಿಸ್ಕೋಬೇಡಿ. ಎರಡ್ ಸಾವಿರದ ಹದಿನೈದರಲ್ಲಿ ಎಂಟು ಗಣಿ ಗುತ್ತಿಗೆ ನವೀಕರಣ ಮಾಡಿದ್ರಂತೆ ಸಿದ್ದರಾಮಯ್ಯ. ಹೌದಲ್ಲ ಅಂತ ಗೊತ್ತಾಗಬೇಕೀಗ. ಎರಡ್ ಸಾವಿರದ ಹದಿನೈದರಲ್ಲಿ ಗಣಿ ಗುತ್ತಿಗೆ ನವೀಕರಣ ಮಾಡಬಾರದಿತ್ತು, ಆ ಕಾನೂನು ಇರಲಿಲ್ಲ, ಆಗ ನವೀಕರಣದ ಇರಲಿಲ್ಲ, ತುಂಬಾ ಲೂಟಿ ಹೊಡೆದ್ರು ಅಂತೇಳಿ. ನವೀಕರಣ ಬದಲು ಗಣಿಗಳ ಹರಾಜಿಗೆ ಅವಕಾಶ ಇತ್ತು ಆಗ.
ಆದ್ರೆ ಇವರು ನವೀಕರಣ ಮಾಡಿಕೊಟ್ರಂತೆ, ನವೀಕರಣ ಮಾಡಿಕೊಟ್ಟಿದ್ದಕ್ಕೆ ಐನೂರು ಕೋಟಿ ಕಿಕ್ ಬ್ಯಾಕ್ ಅಂತ ಹೇಳಿ ಒಂದು ಆರೋಪ. ಕೆಲ ಕಂಪನಿಗಳು ಗಣಿ ಹಗರಣದಲ್ಲಿ ತನಿಖೆ ಎದುರಿಸ್ತಾ ಇದ್ದು, ಗಣಿ ಹಗರಣ ಇದೇ ಸಿದ್ದರಾಮಯ್ಯನವರ ಮುಖ್ಯಸ್ಥರಾಗಿ ಹೋರಾಟ ಮಾಡಿದ್ದು. ಆಮೇಲೆ ಅದೇ ಜನಾರ್ದನ್ ರೆಡ್ಡಿ ಬಳಿಗೆ ರಾಜ್ಯ ರಾಜ್ಯಸಭಾ ಚುನಾವಣೆ ಸಂದರ್ಭದಲ್ಲಿ ಇವರು ಹೋಗಿ ಕೈ ಮುಗಿದು ಓಟೆಲ್ಲ ಕೇಳಿದ್ರು. ಎಂತೆಂತ ಪರಿಸ್ಥಿತಿ ಅಲ್ವಾ ರಾಜಕಾರಣಿಗಳದ್ದು, ಬಹಳ ಕಷ್ಟ. ನಮ್ದು ಬೆಸ್ಟ್ ನೋಡ್ರಿ, ಯಾರಿಗೂ ಡೊಗ್ಗು ಸಲ ಮಾಡೋಂಗಿಲ್ಲ. ಅದೇ ಕಾರಣಕ್ಕೆ ಹಲವು ವರ್ಷದಿಂದ ನವೀಕರಣ ಆಗಿರ್ಲಿಲ್ಲ ಅಂತೆ ಆ ಟೈಮಲ್ಲಿ. ಆದ್ರೆ ಸಿದ್ದರಾಮಯ್ಯ ಫಟಾಫಟ್ ಅಂತ ಕೆಲಸ ಮಾಡಿದ್ರಂತೆ. ಯಾಕಂದ್ರೆ ಗಣಿ ಹಗರಣದಲ್ಲಿ ಹೆಸರಿದ್ದ ಕಾರಣಕ್ಕಾಗಿ ಕೆಲವು ಕಂಪನಿಗಳ ನವೀಕರಣ ಆಗಿರ್ಲಿಲ್ಲ, ಅದು ಹರಾಜು ಹಾಕಬೇಕಾಗಿತ್ತು. ಬಟ್ ಎರಡ್ ಸಾವಿರದ ಹದಿನೈದರಲ್ಲಿ ಇವರು ಮಾಡಿಕೊಟ್ರು ಅಂತ ಹೇಳಿ ಆರೋಪ ಇದೆ. ಈ ಆರೋಪ ರಾಜ್ಯಪಾಲರ ಬಳಿ ಹೋಗಿದೆ, ಅವರು ಮಾತಾಡಿದ್ದಾರೆ, ಆಮೇಲೆ ಕಾನೂನು ವ್ಯಾಪ್ತಿಗೆ ಕಳಿಸಿದ್ದಾರೆ. ಅಲ್ಲೇ ಕಾನೂನು ಪಂಡಿತರೇ ಎಲ್ಲ ಕೊಡ್ಬೋದು ಸರ್ ಅಂತಂದ್ರೆ ಕೊಟ್ಟು ಬಿಟ್ರೆ ಸಿದ್ದರಾಮಯ್ಯನವರಿಗೆ ಸಂಕಷ್ಟ ಅಂತೂ ಕಾದಿದೆ. ಶಿಕ್ಷೆ ಶಿಕ್ಷೆ ಆಮೇಲೆ ವಿಚಾರ, ಸಂಕಷ್ಟ ಅಂತಂದ್ರೆ ಬಹಳ ಕಿರಿಕಿರಿ ಅದು ಆಸ್ ಎ ಮುಖ್ಯಮಂತ್ರಿಯಾಗಿ. ಮುಂದಕ್ಕೆ ಬನ್ನಿ.